ಫ್ರೆಂಡ್ಸ್, 18 ವರ್ಷಗಳಿಗಿಂತ ಮೊದಲು ಹುಡುಗಿಯರಿಗೆ ಮದುವೆ ಮಾಡಿದರೆ ಇದು ಕಾನೂನು ರೀತಿಯ ಅಪರಾಧ ಅಂತ ತಮಗೆಲ್ಲ ಗೊತ್ತಿದ್ದೇ ಇದೆ. ಓಕೆ, ಆದರೂ ವಯಸ್ಸನ್ನ ಮುಚ್ಚಿಟ್ಟು ಎಷ್ಟೋ ಜನ ಮದುವೆ ಮಾಡಿಬಿಡ್ತಾರೆ. ಆ ನಂತರ ಪ್ರೆಗ್ನೆನ್ಸಿ ಆದಾಗ ವೈದ್ಯರ ಹತ್ರ ಕರ್ಕೊಂಡ್ಬರ್ತಾರೆ. ಒಂದು ವಿಷಯ ತಿಳ್ಕೊಳ್ಳಿ, ನಾವು ವೈದ್ಯರು 18 ವರ್ಷಗಳಿಗಿಂತ ಮೊದಲು ಪ್ರೆಗ್ನೆನ್ಸಿನ ನಾವು ಪೊಲೀಸರಿಗೆ ತಿಳಿಸಬೇಕಾದ್ದು ನಮ್ಮ ಧರ್ಮ. ಓಕೆ, ಸೊ ಇದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಇದೆ. ಹಾಗಾಗಿ ವೈದ್ಯರು ಪೊಲೀಸರಿಗೆ ರಿಪೋರ್ಟ್ ಮಾಡಿದಾಗ ದಯವಿಟ್ಟು ವೈದ್ಯರ ಜೊತೆ ಜಗಳ ಮಾಡಬೇಡಿ. ನನ್ನ ಸಲಹೆ ಏನಂದ್ರೆ, ವೈಜ್ಞಾನಿಕವಾಗಿ ಕೂಡ ನೋಡಿದ್ರೆ 18 ಅಲ್ಲ, 20 ವರ್ಷದ ಮೊದಲು ಮದುವೆ ಆಗೋದಾಗ್ಲಿ ಪ್ರೆಗ್ನೆನ್ಸಿ ಆಗಲಿ ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ಹಾಗಾಗಿ ವೈದ್ಯರ ಜೊತೆ, ಕಾನೂನಿನ ಜೊತೆ ಸಲಹೆ, I mean ಸಹಕಾರ ನೀಡಿ ಮತ್ತು 18 ವರ್ಷಗಳ ಮೊದಲು ಮದುವೆ ಮಾಡೋದನ್ನ ದಯವಿಟ್ಟು ತಪ್ಪಿಸಿ.